ಸುಮಾರು 6 ದೇಹಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೀಗ ಲಭಿಸಿರುವಂಥದ್ದು. ನಾವು 2 ಅಂತ ಹೇಳಿದ್ವಿ, ಅಲ್ಲ, 6 ದೇಹಗಳು ಈಗ ಸಿಕ್ಕಿರುವಂಥದ್ದು. ಎಲ್ಲ ದೇಹಗಳಿಗೂ ಕೂಡ ಕೇರಳ ಸರ್ಕಾರ ಹೆಸರನ್ನು ಹಾಕಿದ್ದಲ್ಲದೆ ಹೂವಿನ ಗುಚ್ಛವನ್ನು ಕೂಡ ಅಲ್ಲಲ್ಲಿ ಇಟ್ಟಿದೆ. ಆ ಗೌರವವನ್ನು ಒಂದು ಸಲ್ಲಿಕೆಯನ್ನು ಮಾಡಿರುವಂಥದ್ದು ಕಾಣ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಈ ಒಂದು 6 ದೇಹಗಳು ಇಲ್ಲಿಗೆ ತಲುಪುತ್ತೆ. ತಲುಪಿದ ನಂತರ ಒಂದಷ್ಟು ಕಾರ್ಯಗಳನ್ನು ಮಾಡೋದಿದೆ. ಅದು DNA ಟೆಸ್ಟಿಗೆ ಬೇಕಾದಂಥ ಕೆಲವೊಂದು ವ್ಯವಸ್ಥೆಗಳನ್ನು ಕೂಡ ಇಲ್ಲೇ ಒಂದಷ್ಟು ಸ್ಯಾಂಪಲ್ಸ್ಗಳನ್ನು ತಗೊಳ್ಕೋಬೇಕಾಗತ್ತೆ. ಇದೆಲ್ಲ ಆದ ನಂತರ ಒಂದು ಎಲ್ಲ ಅದು ಸರ್ವಧರ್ಮದ ಒಂದು ಇದರ ಮೂಲಕ ಏನು ಕಾರ್ಯ ಇದೆ, ಆ ಕಾರ್ಯದ ಮೂಲಕವೇ ಅದನ್ನು ಅಂತಿಮವಾಗಿ ಒಂದು ಮಾಡುವಂತಹ ಕೆಲಸವನ್ನು, ದಫನ ಮಾಡುವಂಥ ಕೆಲಸವನ್ನು ಮಾಡಲಾಗುತ್ತೆ. ಅಲ್ಲೆಲ್ಲ ಜನ ಸೇರಿದ್ದಾರೆ. ಬಹುಶಃ ಬಹುತೇಕ ಆ್ಯಂಬುಲೆನ್ಸ್ ಬಂತು ಅಂದ್ಕೋತೀವಿ ನಾವು. ಜಸ್ಟ್ ಮೃತದೇಹವನ್ನು ತೆಗೆದುಕೊಂಡು ಬಂದು ಇಲ್ಲಿ ಒಂದು ಸಂಸ್ಕಾರ ಮಾಡುವಂತಹ ಕೆಲಸವನ್ನು ಮಾಡಲಾಗುತ್ತೆ. ಸರ್ಕಾರನೇ ಈ ನೇತೃತ್ವವನ್ನು ವಹಿಸಿಕೊಳ್ಳುತ್ತೆ. ಈಗ ನೀವು ನೋಡ್ಬೋದು, ಇಷ್ಟೆಲ್ಲ ಜನರು ಇಲ್ಲಿ ಸೇರಿದ್ದಾರೆ ಇವತ್ತು. ಈಗ ಇದು ಬಂದಿದೆ ಅಂತ ಗೊತ್ತಾದ ತಕ್ಷಣ ಜನ ಇಲ್ಲಿ ಫುಲ್ಲು ಕಾರ್ಯಕರ್ತರು, ಬೇರೆ ಬೇರೆ ಕೆಲಸಕ್ಕೆ ಬಂದವರು, ಇಲ್ಲೇ ಎಲ್ಲ ಒಂದು ಜನರನ್ನು ರೆಸ್ಕ್ಯೂ ಆಚರಣೆ ಇದಕ್ಕೆ ಕಾರ್ಯಕ್ಕೆ ಬಂದವರೆಲ್ಲರೂ ಕೂಡ ಇಲ್ಲಿ ಬಂದು ಸೇರಿದ್ದಾರೆ. ಆ್ಯಂಬುಲೆನ್ಸ್ ಮೂಲಕ ಅಲ್ಲಿಂದ ತರ್ತಾ ಇದ್ದಾರೆ ಅಂತ ಮಾಹಿತಿ ಗೊತ್ತಾಗ್ತಾ ಇದೆ. ಅಲ್ಲಿ ನೋಡ್ಬೋದು, ಒಂದಷ್ಟು ಜನ ಕೂಡ ಅಲ್ಲಿ ಸೇರಿದ್ದಾರೆ ಅಲ್ಲೊಂದು ಭಾಗದಲ್ಲಿ. ಟೋಟಲ್ ಆಗಿ ಈಗ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಅಲ್ಲಿ ದೇಹಗಳನ್ನು ತೆಗೆದುಕೊಂಡು ಬರುವಂಥ ಕೆಲಸ ನಡೆಯುತ್ತೆ.
എല്ലാവരും വഴിമാറി കൊടുക്കണം.
മുഴുവൻ ആളുകളും ഈ ഭാഗത്ത് നിന്ന് മാറി നിൽക്കണം. മയ്യത്ത് നമസ്കാരത്തിന് നേതൃത്വം കൊടുത്തുകൊണ്ട് ഫൈസൽ ബാഫക്കി തങ്ങൾ, ഷംസുദ്ദീൻ റഹ്മാനി അടക്കമുള്ള ആളുകളുടെ സാന്നിധ്യം ഇവിടെയുണ്ട്.
പ്രിയപ്പെട്ട സഹോദരങ്ങളെ, നമ്മുടെ പ്രിയപ്പെട്ടവർക്ക് യാത്രാമൊഴി നേരുകയാണ് നമ്മൾ. അപ്രതീക്ഷിതമായി നമ്മിൽ നിന്ന് യാത്ര പറയുന്ന ഇവർക്കെല്ലാം നിത്യശാന്തി സർവശക്തനായ ദൈവം നൽകുമാറാകട്ടെ. അവരെയും നമ്മയുമൊക്കെ അവൻ്റെ സ്വർഗലോകത്ത് ഒരുമിച്ച് കൂട്ടുമാറാകട്ടെ.
അല്ലാഹു അക്ബർ. അല്ലാഹി വബറകാതുഹു. അസ്സലാമു അലൈക്കും വറഹ്മത്തുള്ളാഹി വബറകാതുഹു.
പിതാവിന്റെയും പുത്രന്റെയും പരിശുദ്ധാത്മാവിന്റെയും നാമത്തിൽ. സ്വർഗസ്ഥനായ ഞങ്ങളുടെ പിതാവേ, അങ്ങയുടെ നാമം പൂജിതമാകണമേ, അങ്ങയുടെ രാജ്യം വരണമേ, അങ്ങയുടെ
കർത്താവേ, നിന്നെ ഞങ്ങൾ ആരാധിക്കുകയും നിന്റെ കാരുണ്യത്തെ പുകഴ്ത്തുകയും മഹനീയമായ തൃത്വത്തിന്റെ നിഗൂഢമായ ശക്തിയെ സ്തുതിക്കുകയും ചെയ്യുന്നു. എന്തുകൊണ്ടെന്നാൽ നീ ആകാശത്തിന്റെയും ഭൂമിയുടെയും രാജാവും ജീവന്റെയും മരണത്തിന്റെയും നാഥനാകുന്നു. പിതാവും പുത്രനും പരിശുദ്ധാത്മാവുമായ സർവേശ്വര.
അപ്രതീക്ഷിതമായുണ്ടായ പ്രകൃതിയുടെ സംഹാര താണ്ഡവത്തിൽ നമ്മെ വിട്ടു പിരിഞ്ഞുപോയ നമ്മുടെ ഉറ്റവർക്ക് വേണ്ടി ആദരാഞ്ജലികൾ അർപ്പിക്കുന്നതോടൊപ്പം അവരുടെ ആത്മശാന്തിക്കായി പ്രാർത്ഥിക്കുന്നു. രാമ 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 പാഹി മാം. രാമപാദം ചേരണേ മുകുന്ദ രാമ പാഹി മാം. രാമ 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 പാഹി മാം. രാമപാദം ചേരണേ മുകുന്ദ രാമ പാഹി മാം.
Attention! Front party, present arms. Front party, order arms. Front party, grip arms. Break, go.
Raju Hejamadi.
Kalpetta MLA Shri T Sudheer.
പോരെ, പോരെ.
ಸ್ನೇಹಿತರೆ, ಇವತ್ತು ಎರಡನೇ ದಿವಸ ನಾವು ಇಲ್ಲಿ ಬಂದು ಇರುವಂಥದ್ದು. ಮೊಂಡಕಾಯಲ್ಲೆಲ್ಲ ಪ್ರದೇಶಗಳನ್ನು ನಿಮಗೆ ತೋರಿಸಿದ್ವಿ, ಏನೇನಾಗಿತ್ತು ದುರಂತದ ಸಚಿತ್ರಣ ವರದಿಯನ್ನು ನಿಮಗೆ ಕೊಟ್ಟಿದ್ದೇವೆ. ಜೊತೆಗೆ ಲಿಂಕ್ಸ್ಗಳನ್ನು ಹಾಕಿರ್ತೇವೆ, ಯಾವ ಫಸ್ಟ್ ವೀಡಿಯೋಗಳನ್ನು ಹಾಕಿರ್ತೇವೆ ಅದರ ಲಿಂಕ್ಸ್ ಕೂಡ ನಾವು ಹಾಕಿರ್ತೇವೆ. ಇವತ್ತು ನಾವು ಇಲ್ಲಿಯ ಸ್ಮಶಾನದಲ್ಲಿ ಒಂದು ಸಾಮೂಹಿಕವಾಗಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಇಲ್ಲಿ ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ. ಮನುಷ್ಯ ಬದುಕಿರುವಾಗ ಬಡದಾಡ್ಕೊಳ್ತಾನೆ, ಜಾತಿ ಧರ್ಮ ಎಲ್ಲವನ್ನ ಹೇಳ್ಕೊಳ್ತಾನೆ ಮನುಷ್ಯ. ನಾನು ನೋಡಿದ್ದೀನಿ ಎಷ್ಟೋ ಸಲ ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಹೊಡೆದಾಡ್ಕೊಂಡು ಸಾಯ್ತಾ ಇರ್ತಾರೆ. ಆದರೆ ಇಲ್ಲಿ ಒಂದು ಸಲ ಬಂದು ನೋಡಿದ ಮೇಲೆ ಅವ್ರಿಗೇನಾದರೂ ನಾವು ಜಾತಿ ತೋರಿಸ್ಬೇಕು, ಏನಾದ್ರೂ ಧರ್ಮ ತೋರಿಸ್ಬೇಕು ಅಂತ ಅನಿಸಿದರೆ ಅದು ಮನುಷ್ಯನ ಕೊನೆಯ ಘಟ್ಟ ಆಗಿರ್ತದೆ. ಇಲ್ಲಿ ನಮ್ಮ ಜೊತೆ ಇವತ್ತು ಭಟ್ರು ಇದ್ದಾರೆ. ಭಟ್ರೆ, ಇದು ಇಷ್ಟೆಲ್ಲ ನಾವು ನೋಡಿದ್ವಿ, ಇಷ್ಟೆಲ್ಲ ಇವತ್ತು ಬಾಡಿಗಳ ಪಾರ್ಟ್ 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 ತಂದನ್ನು DNA ಟೆಸ್ಟ್ಗಳನ್ನು ಮಾಡ್ತಾಯಿದ್ರು.
ಹೌದು, ಸತ್ಯ.
ಇವಾಗಲೂ ನಮಗೆ ಇಲ್ಲಿ ನೋಡಿ, ಇಲ್ಲಿ ಬಾಟ್ಲಿಗಳನ್ನು ಹಾಕಿದ್ದಾರೆ. ಪ್ರತೀ ಒಂದು ಏನು ಒಂದು ಬಾಡಿಯನ್ನು ಹೂತಿದ್ದಾರೆ, ಇದರ ಕೆಳಗಡೆ ಒಂದು ಬಾಟ್ಲಿ ಇದೆ ನೋಡಿ. ಈ ಬಾಟ್ಲಿಯಲ್ಲಿ DNA ಟೆಸ್ಟಿನ ರಿಪೋರ್ಟನ್ನು ಅಂದರೆ ಹಾಕಿದ್ದಾರೆ, ಯಾವ ರಿಪೋರ್ಟ್ ಅಂತ ಒಂದು DNAವನ್ನು ಮಾಡಿದ್ದಾರೆ.
DNA ಅಂತ
ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ನೀವು ಇದರ ಯಾರೇ ಅವರ ಕುಟುಂಬಸ್ಥರಾಗಿರ್ಬೋದು, ಯಾರೇ ಆಗಿರ್ಬೋದು, ಇನ್ ಕೇಸ್ ಮನೆಯವರು ಮಿಸ್ ಆಗಿದ್ದಾರೆ ಅಂತ ಬಂದು ನೋಡಿದರೆ ಇಲ್ಲಿ ಎಲ್ಲ ನಂಬರ್ಸ್ ಇರ್ತದೆ. ಆ ನಂಬರ್ಸನ್ನು ಕಲೆಕ್ಟ್ ಮಾಡಿಕೊಂಡು ಅವರದೇ ಕುಟುಂಬಸ್ಥರ ಬಾಡಿ ಆಗಿದ್ದರೆ DNA match ಮಾಡಿಕೊಂಡು ತಗೊಂಡು ಹೋಗ್ಬೋದಂತೆ ಇಲ್ಲಿಂದ ಬಾಡಿಯನ್ನು. ಹಾಗೆ ಇಲ್ಲಿ ಪ್ರತೀ ಒಂದು ಇದರಲ್ಲೂ ಕೂಡ DNAದು ಇದು ಮಾಡಿದ್ದಾರೆ, ರಿಪೋರ್ಟ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ನನಗೆ ಅನಿಸೋದು ಇದೊಂದು ಮನುಕುಲದ ಅತ್ಯಂತ ಘೋರ ದುರಂತ, ಕಣ್ಣೀರು ತರಿಸುತ್ತೆ ಇಂಥ ದುರಂತವನ್ನು ನೋಡಿದಾಗ. ಶಿವಭಟ್ರೆ, ಈಗ ನೀವು ಹೇಳಿ, ಇಷ್ಟು ಎಲ್ಲ ನಾವು ನೋಡಿದ್ವಿ, ನಿಮ್ಗೆ ಕೊನೆಗೆ ನಾವು ಕನ್ಕ್ಲೂಷನ್ಗೆ ಬರೋದಾದರೆ ಏನು ಅಂತ ನಿಮಗೆ ಅನಿಸ್ತದೆ? ಇದನ್ನೆಲ್ಲ ನೋಡಿದ ನಂತರ ಮನುಷ್ಯ ಜಾತಿ ಧರ್ಮ ಅಂತ ಹೊಡೆದಾಡ್ಬೇಕಾ, ಬಡದಾಡ್ಬೇಕಾ ಹೇಳಿ?
ನೋಡಿ, ಮನುಷ್ಯ ಜೀವನದಲ್ಲಿ ನಾವು ಲೆಕ್ಕಾಚಾರ ಮಾಡೋದಂದ್ರೆ ಜಾತಿ ಧರ್ಮ, ಹುಟ್ಟು ಸಾವು ಅನ್ನೋದು ಸಹಜ. ಆ ಬದುಕಿದ್ದಷ್ಟು ದಿವಸ ಉಂಟಲ್ಲ, ಅದನ್ನು ನಿಯತ್ತಾಗಿ ಒಂದು ಎಲ್ಲರಿಗೂ ಒಂದು ಖುಷಿಯಾಗುವಾಗೆ ಯಾವುದೇ ಜಾತಿ ಭೇದ ಇಲ್ಲದೆ ನಡೆಸ್ಕೊಂಡು ಹೋಗುವಂಥದ್ದು ಇದು. ಇಲ್ಲಿ ನೋಡಿ, ಈ ಸ್ಮಶಾನದಲ್ಲಿ ಈಗ ಯಾವ ಧರ್ಮ ಉಂಟ, ಯಾವ ಜಾತಿ ಉಂಟ, ಸರ್ವಧರ್ಮ ರೀತಿಯಲ್ಲಿ ಒಂದು ಸಂಸ್ಕಾರ ಮಾಡಿದರು, ಪ್ರಾರ್ಥನೆ ಮಾಡಿ. ಇದನ್ನು ನೋಡಿ ಮನುಷ್ಯ ಕಲಿಬೇಕು. ಹುಟ್ಟು ಸಾವು ಅಲ್ಲಿ ಬರುವಾಗ ತರಲಿಕ್ಕಿಲ್ಲ, ಹೋಗುವಾಗ ತಗೊಂಡು ಹೋಗ್ಲಿಕ್ಕಿಲ್ಲ.
ಆದರೆ ಮನುಷ್ಯ ಅನ್ನುವಂಥ ಜಾತಿ ಒಂದು ಬಿಟ್ಟರೆ
ಈಗ ನೋಡಿದ್ರೆ ಉಂಟಲ್ಲ, ಕ್ರೂರಿ ಮನುಷ್ಯ ಜೀವ, ಮನುಷ್ಯ ಅಂತ ಹೇಳುವ ಪ್ರಾಣಿಯ ಕ್ರೂರಿ
ಅತ್ಯಂತ ಕ್ರೂರಿ
ಕ್ರೂರಿ ನೋಡಿ. ಯಾಕೆಂದ್ರೆ ಎಲ್ಲ ಇದು ಈ ಇಷ್ಟ ಆಗ್ಲಿಕ್ಕೆ ಕಾರಣ ಯಾರು? ಮನುಷ್ಯನೇ.
ಮನುಷ್ಯನೇ. ಇವತ್ತು ಇಷ್ಟು ಇಲ್ಲಿ ಜೀವಗಳು, ಇದರಲ್ಲಿ ಎಷ್ಟೋ ಜೀವಗಳು ತಪ್ಪೇ ಮಾಡಿಲ್ಲ.
ತಪ್ಪೇ ಮಾಡಿಲ್ಲ. ಪಾಪದ ಬಡ ಮುಗ್ಧ ಜೀವಗಳು, ಚಿಕ್ಕ ಚಿಕ್ಕ ಕಂದಮ್ಮಗಳು. ನಾವು ಕೇಳಿದೆ, ಬೇಜಾರಾಯಿತು ನೋಡಿ. ಒಬ್ಬರು ತುಂಬು ಗರ್ಭಿಣಿ ತವ್ರ ಮನೆಗೆ ಬಂದಿದ್ದಾರೆ, ಹಸ್ಬೆಂಡ್ ಗಂಡನ ಮನೆಯಿಂದ, 5 ತಿಂಗಳ ಗರ್ಭಿಣಿ ಬಂದ 2 ದಿವಸಕ್ಕೆ ಜೀವ ಕಳ್ಕೊಂಡ್ರು.
ಗರ್ಭಿಣಿಯರು ಒಂದು 20ಕ್ಕಿಂತ ಹೆಚ್ಚು ಮಂದಿ ಗರ್ಭಿಣಿಯರಿದ್ರಂತೆ, ತುಂಬು ಗರ್ಭಿಣಿಯರು.
ಹೌದು,
ಖಂಡಿತ ಇದೆಲ್ಲ ಮನುಷ್ಯ ಮಾಡಿದ್ದು ಕೊನೆಗೆ ಅನುಭವಿಸಿದ್ದು ಮನುಷ್ಯನೇ.
ಮನುಷ್ಯನೇ. ಹಾಗಾಗಿ ಮನುಷ್ಯ ಪ್ರಕೃತಿಯ ಮೇಲೆ ಆಗಲಿ, ಪ್ರಾಣಿ ಪಕ್ಷಿಯ ಮೇಲೆ ಆಗಲಿ, ಎಷ್ಟು ಅವನು ತಗ್ಗಿ ಬಗ್ಗಿ ನಡೀತಾನೋ ಅಷ್ಟು ಅವನಿಗೆ ಒಳ್ಳೆಯದು. ಇಲ್ಲದಿದ್ದರೆ ಒಂದಲ್ಲ ಒಂದು ದಿವಸ ಹೀಗೆ ಮಣ್ಣಾಗಬೇಕು.
ಈಗ ನಾನು ಹೇಳ್ತೇನೆ, ಕೇರಳದಲ್ಲಿ ಆಗಿರುವಂತಹ ಈ ಘಟನೆಯನ್ನು ನೋಡಿ ಕೊಡಗಿನ ಜನತೆ ಎಚ್ಚೆತ್ತುಕೊಳ್ಳಬಹುದಾ?
ನಾವೇ ತಂದುಕೊಳ್ಳೋದು ಇದನ್ನು.
ಯಾಕಂದರೆ ಅಲ್ಲಲ್ಲಿ ರೆಸಾರ್ಟ್ ಮಾಡ್ತಾ ಇದ್ದಾರೆ. ಇದು ಬಹಳ ಎಚ್ಚರಿಕೆಯ ವಿಷಯ. ಅವರು ಇವತ್ತು ಅದನ್ನು ಜಾಸ್ತಿ ಮಾಡ್ತಾ ಹೋದರೆ ಖಂಡಿತವಾಗಿ ನಾನು ಹೇಳ್ತೇನೆ, ಈ ಥರದ ದುರಂತ ಎಲ್ಲಾರು ನಡೆದು ಬಿಟ್ಟರೆ, ನಾನು ಹೇಳ್ತೇನೆ ಮಡಿಕೇರಿಯಲ್ಲಿ ಏನಾದ್ರು ನಡೆದು ಬಿಟ್ಟರೆ, ಈ ಥರದ ಪಾಸಿಬಿಲಿಟಿ ಆಗಿಬಿಟ್ರೆ ನಮಗೆ ಈ ಕಡೆ ದೇವರಕೊಲ್ಲಿ, ಜೋಡುಪಾಲ ಹಿಂಗೆ ಹಿಂಗೆ ಎಲ್ಲ ಹುಡ್ಕೊಂಡು ಮದೆನಾಡಿಂದ ಹಿಡಿದು ಸಂಪಾಜೆ, ಕೊಯನಾಡು, ಸಂಪಾಜೆ ಭಾಗ ಎಲ್ಲವೂ ಕೂಡ ಹೋಗ್ಬಿಡುತ್ತೆ.
ಹೌದು, ಅದೆಲ್ಲ ಬಂದಿದೆ ಅಲ್ಲ ಕಳೆದ ನಮಗೆ.
ಈ ಲೆಕ್ಕಾಚಾರ ನಾವು ನೋಡೋದಾದರೆ, ಈ ಥರದ ದುರಂತ ನೋಡೋದಾದರೆ
ಈ ಲೆಕ್ಕಾಚಾರ ನೋಡಿದ್ರೆ ನಮ್ಮ ಕೊಡಗಿನಲ್ಲಿ ಸಣ್ಣ ಮಟ್ಟಿನಲ್ಲಿ ಆಗಿದೆ. ಆದರೆ ಇದನ್ನು ನೋಡಿ ನಾವು ಎಚ್ಚೆತ್ತುಕೊಳ್ಳೋ, ನಮ್ಮ ಕೊಡಗಿನ ಜನತೆ ಎಚ್ಚೆತ್ತುಕೊಳ್ಬೇಕು ಅಂತೇಳಿ ಹೇಳೋದು. ಯಾವುದೇ ಕಾರಣಕ್ಕೂ ರೆಸಾರ್ಟ್ಗಳು, ಮರ ಕಡಿಯೋದು, ಮನಸ್ಸಿಗೆ ಮನಸೋ ಇಚ್ಛೆ JCB ಕಾರ್ಯಾಚರಣೆಗಳನ್ನು ಮಾಡೋದು, ಈ ತೋಟಗಳಿಗೆ ವಿಷ ಸಿಂಪಡಣೆ, ಗಣಿಗಾರಿಕೆ, ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿದರೆ ಒಂದು ಜೀವನ ನಡೆಸ್ಬೋದು ಮನುಷ್ಯ ಆದವನು.
ಗಣಿಗಾರಿಕೆ ಜೀವನ.
ಇಲ್ಲದಿದ್ದರೆ ಸ್ವಲ್ಪ ಕಷ್ಟವೇ ಹೀಗಾದರೆ.
ಶಿವಭಟ್ರು ಹೇಳ್ತಾ ಇದ್ದಾರೆ, ಅಂದರೆ ನಾವು ಇದನ್ನು ನೋಡಿ ಕಲಿಯೋದು ತುಂಬ ಇದೆ, ಕಲೀಲೇಬೇಕು ಮನುಷ್ಯ ಆದವನಿಗೆ. ಈ ಸಲ ಪಾಠ ಕಲೀಲಿಕ್ಕೆ ಆಗಲಿಲ್ಲ ಅಂದರೆ
ಇದರಲ್ಲಿ ಕಲೀಲಿಲ್ಲ ಅಂದರೆ ಇನ್ನು ಮನುಷ್ಯ ಕಲಿಯೋದಿಲ್ಲ ಜೀವನ.
ಕಲಿಯೋದು ಇಲ್ಲ ಅಂತೇಳಿ. ಯಾಕೆ ಈ ಇತ್ತೀಚಿನ ದಿವಸಗಳಲ್ಲಿ ಈ ಥರದ
ಕಾಡು ಪ್ರಾಣಿಗಳಿಂದಲೂ ಕಡೆ ಅದೇ ಹೇಳಿದೆ ಅಲ್ಲ, ಮನುಷ್ಯ ಜೀವನ ಅಂತ, ಮನುಷ್ಯನಂತ ಕೆಟ್ಟ ಪ್ರಾಣಿ ಯಾವುದೂ ಇಲ್ಲ. ಇದನ್ನು ನೋಡಿ ಕಲಿಯದಿದ್ರೆ ಈಗಾದರೆ ಎಚ್ಚೆತ್ಕೊಳ್ಬೇಕು.
ಅದೇ ಒಂದು ಹಾಡು ಇದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ಮಾನವನೇ ಗುಣದಲ್ಲಿ ಕೀಳು, ಪ್ರಾಣಿಗಳು ಅದಕ್ಕಿಂತಲೂ ಕೂಡ ಮೇಲು ಅಂತ ಹೇಳ್ತಾರಲ್ಲ.
ಸತ್ಯ. ಆಗಿನ ಕಾಲದಲ್ಲಿ ನೋಡಿ, ಅದನ್ನು ಈಗ ಋಷಿಮುನಿಗಳ ಕಾಲದಲ್ಲಿ ಹೆಂಗಿತ್ತು ಇದೆಲ್ಲ ಇತ್ತ? ಈ ಟೀ ಎಸ್ಟೇಟು, JCB, ರೆಸಾರ್ಟ್ಗಳು ಯಾವುದು ಇರಲಿಲ್ಲ ಅಲ್ಲ. ಈಗ ತಾನೇ ನಮ್ಮ ಖುಷಿಗೆ, ನಮ್ಮ ಇಚ್ಛೆಗೆ, ಮನಸ್ಸೋ ಇಚ್ಛೆಗೆ ಬೇಕಾದಾಗೆ ಹುಡ್ಕೊಂಡಿರೋದು.
ನೋಡಿ, ನಾವು ಇಲ್ಲಿ ಹೇಳ್ಬೋದು, ಈ ಸ್ಮಶಾನದ ಹಿಂದೆನೇ ಒಂದು ರೆಸಾರ್ಟ್ ಇದೆ ನೋಡಿ, ಇಲ್ಲೇ ರೆಸಾರ್ಟ್ ಇದೆ.
ಇಲ್ಲೇ ಇದೆ, ಅಲ್ಲಿ ಅಲ್ಲೆಲ್ಲ ಕಾಣ್ತಾ ಇದೆ ಅಲ್ಲ.
ರೆಸಾರ್ಟ್ಗಳೆಲ್ಲ ಗುಡ್ಡ ಗುಡ್ಡವನ್ನು ಕಡಿದು ಮಾಡಿದ್ದಾರೆ. ಹೀಗೆ ಈಗ ನಾವು ಹೇಳೋದು, ಈಗ ಮುಂದಿನ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಬೇಕು. ಇದು ಬರೀ ಕೇರಳಕ್ಕೆ ಮಾತ್ರ ಪಾಠ ಅಲ್ಲ, ಇದು ದೇಶಕ್ಕೆ ಒಂದು ದೊಡ್ಡ ಪಾಠ.
ಇಡೀ ನಮ್ಮ ಎಲ್ಲ ಮಾನವ ಕುಲಕ್ಕೊಂದು ಸರಿಯಾದ ಪಾಠ ಇದು. ಇದನ್ನು ನೋಡಿ ಕಲಿಬೇಕು.
ಮುಂದಿನ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳಿಲ್ಲ ಅಂತೇಳಿ ಆದರೆ ಖಂಡಿತವಾಗಿಯೂ ಕೂಡ ಕೊಡಗಿನಲ್ಲೂ ಕೂಡ ಒಂದು ಆತಂಕದ ಪರಿಸ್ಥಿತಿ ಇದೆ.
ಹೌದು, ನಿಜ ನಿಜ.
ಈ ಹಿಂದೆ ಆಗಿದೆ, 2019ರಲ್ಲಿ ಆಗಿದೆ, 21ರಲ್ಲಿ ಆಗಿದೆ,
ಮೂರು ಕಡೆ ಇದಾಗಿದೆ ಅಲ್ಲ ಕೊಡಗು.
ಸ್ಲೈಡ್ ಆಗಿದೆ. ಬಟ್
ದೊಡ್ಡ ಮಟ್ಟದಲ್ಲಿ ಸಾಮಾನ್ಯ ಇಷ್ಟ ಆಗದಿದ್ದರೂ ಸಾಮಾನ್ಯ ಇದನ್ನು ಇದೇ ರೀತಿಯಂಥ ಪ್ರವಾಹಗಳು ಆಗಿದೆ.
ಆದರೆ ಇಷ್ಟು ಭೀಕರ ದುರಂತ ಆಗಲಿಲ್ಲ ಅದು.
ಎಷ್ಟು ಬೇಗ ಒಂದು ಗ್ರಾಮವೇ ಹೋಯ್ತಲ್ಲ ಇದರಲ್ಲಿ, ಎರಡು ಗ್ರಾಮಗಳು ಹೋಗಿದೆ ಅಲ್ಲ.
ಇಲ್ಲಿ 2-3 ಗ್ರಾಮಗಳು ಸಂಪೂರ್ಣ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಇನ್ನೂ ನೋಡ್ಬೋದು, ಇಲ್ಲಿ ನೋಡಿ ಗುಂಡಿ ತೆಗೆದು ರೆಡಿ ಮಾಡಿ ಇಟ್ಟಿದ್ದಾರೆ. ಯಾವ ಎನಿ ಟೈಮು ಬಾಡಿ ಸಿಕ್ಕಿದರೆ ಇದು ಇಲ್ಲಿ ಬಂದು, ಅಂದರೆ ಇಲ್ಲಿಗೆ ಬರುವಂಥದ್ದೆಲ್ಲ ಹೆಚ್ಚು ಬಾಡಿ, ಅಂದರೆ ದೇಹದ ಹೆಚ್ಚಿನ ಭಾಗಗಳು ಸಿಕ್ಕಿದರೆ, ಸ್ವಲ್ಪ ದೊಡ್ಡ ಬಾಡಿ ಸಿಕ್ಕಿದರೆ, 0.75% ಸಿಕ್ಕಿದರೆ ಇಲ್ಲಿ ತಂದು ಹಾಕ್ತಾರೆ.
ಮನುಷ್ಯ ದೇಹದ 0.75% ಸಿಕ್ಕಿದರೆ ಈ ಸ್ಥಳದಲ್ಲಿ ಸಣ್ಣ ಪಾರ್ಟ್ಸ್ಗಳೆಲ್ಲ ಸಿಕ್ಕಿದರೆ
ಎಲ್ಲರೂ ಸಣ್ಣ ಸಣ್ಣ ಪಾರ್ಟು, ಹೃದಯ, ಕಾಲು ಬೆರಳು, ಕೈ ಬೆರಳು ಈ ಥರ ಸಿಕ್ಕಿದರೆ ಅದನ್ನು ಮೇಲ್ಗಡೆಯಲ್ಲಿ ಒಂದು ಹೂಳುವಂಥ ಕೆಲಸವನ್ನು ಮಾಡ್ತಾರೆ. ಒಟ್ಟಲ್ಲಿ ಇದನ್ನೆಲ್ಲ ನೋಡಿದಾಗ ನಾವು ಅನ್ಸ್ಕೊಳ್ಳೋದು, ಆದಷ್ಟು ಬೇಗ ಮನುಷ್ಯ ಪಾಠ ಕಲೀಲಿ, ಈ ಒಂದು ಉಳಿಸ್ಕೊಂಡು ಹೋಗಲಿ, ಬೆಳೆಸ್ಕೊಂಡು ಹೋಗಲಿ.
ಪ್ರಕೃತಿಯನ್ನು ಎಲ್ಲ
ಹಸಿರೇ ಉಸಿರು ಅಂತ ನಾವು ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಓದ್ತೇವೆ, ಅದನ್ನು ಜಾರಿಗೂ ಕೂಡ ತರಬೇಕು.
ಪಂಚಭೂತಗಳಲ್ಲಿ ಮನುಷ್ಯ ಎಷ್ಟು ಆಡಬೇಕು ಅಂತ ಹೇಳೋದನ್ನು ಇದನ್ನು ನೋಡಿ ಕಲಿಬೇಕು. ಪ್ರಕೃತಿಯ ಮುಂದೆ ಯಾವುದೇ ಹೋರಾಟ ಮಾಡಲಿಕ್ಕೆ ಮನುಷ್ಯ ಜನ್ಮಕ್ಕಾಗೋದಿಲ್ಲ.
ಪ್ರಕೃತಿಯ ವಿರುದ್ಧ ಮನುಷ್ಯ ಹೋರಾಟ ಮಾಡಿದರೆ ಏನಾಗ್ತದೆ?
ಪ್ರಕೃತಿಯ ಹೋರಾಟದ ಭೀಕರತೆಯನ್ನು ತಡ್ಕೊಳ್ಳಿಕ್ಕೆ ಮನುಷ್ಯನಿಗಾಗುವುದಿಲ್ಲ. ಆಗ
ಮನುಷ್ಯನಿಗೆ ಆಗುವುದಿಲ್ಲ. ಒಟ್ಟಾರೆಯಾಗಿ ಇದು ನಮ್ಮ 2 ದಿವಸದ ಟ್ರಿಪ್ಪಿನ ವಿಡಿಯೋ. ಇದು ಇಲ್ಲಿಯ ಸ್ಮಶಾನದ ಎಲ್ಲ ದೃಶ್ಯವನ್ನು ನಾವು ನಿಮಗೆ ತೋರಿಸಿದ್ವಿ. ಹಾಗೆಯೇ ಇಂತಹ ಒಂದು ದುರ್ಘಟನೆ ಮುಂದೆ ಎಲ್ಲೂ ಕೂಡ ಸಂಭವಿಸದಿರಲಿ ಅಂತ ನಾವು ಹೇಳ್ತೇವೆ. ಯಾಕಂದರೆ ಜೀವ ಹೋಗಬೇಕು ಅಂತ ಅಂದಮೇಲೆ ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಹೇಗೆ ಬೇಕಾದ್ರೂ ಹೋಗ್ಬೋದು.
ಹೇಗೆ ಇದು ತಂದುಕೊಳ್ಳೋದು.
ಆದರೆ ಒಂದು ಸಲ ನಾವು ಇದನ್ನು ಎಲ್ಲಾದರೂ ತಪ್ಪು ಮಾಡಿಕೊಂಡು ಮುಂದೆ ನಮ್ಮ ಭವಿಷ್ಯದಲ್ಲಿ ಹಾಳಾದರೆ ಇಡೀ ವ್ಯವಸ್ಥೆಗೆ ಮೇಲೆ ಹೊಡೆತ ಬೀಳುತ್ತೆ, ಜೊತೆಗೆ ಮನುಕುಲವೇ ನಾಶ ಆಗುತ್ತೆ.
ಹೌದು,
ಹಾಗಾಗಿ ಆದಷ್ಟು ಪರಿಸರವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ, ಅದು ಜನರು ಮಾತ್ರ ಅಂತಲ್ಲ, ಎಲ್ಲರೂ ಸೇರಿ, ನಾವೆಲ್ಲರೂ ಕೂಡ ಸೇರಿ ಮಾಡಬೇಕಾದಂಥ ಕೆಲಸ.
ನಾವೆಲ್ಲರೂ ಮಾಡೋಣ, ಎಲ್ಲ
ಹಾಗೆ ಮಾಡಿದರೆ ನಮ್ಮ ಪರಿಸರನೂ ಉಳಿಯುತ್ತೆ, ನಮ್ಮ ಜೀವಗಳು ಉಳಿಯುತ್ತೆ,
ಚಂದ ಜೀವನವನ್ನು ನಡೆಸ್ಬೋದು.
ನಡೆಸ್ಬೋದು. ಹಾಗೆ ನೀವೊಂದು ಜನರಿಗೆ ಒಂದು ಅಂತಿಮವಾಗಿ ಹೇಳಿ, ನಾವು ಇಲ್ಲೊಂದು ಇಲ್ಲಿಗೆ ಮುಗಿಸುವ. ಅಂತಿಮವಾಗಿ ನೀವು ಒಂದು ಜನರಿಗೆ ಏನಾದರೂ ಒಂದು ಸಂದೇಶ ಕೊಡುತ್ತಿದ್ದರೆ.
ಈ ಕೇರಳದ wayanad ದುರಂತದಲ್ಲಿ ಮೆಪ್ಪಾಡಿ, ಚೂರಲ್ಮಲೈ, ಈ ಮೊಂಡಕೈ ಆ ಎರಡು ಗ್ರಾಮಗಳಲ್ಲಿ ಮಡಿದಂತಹ ಎಲ್ಲ ಮೃತರಿಗೆ ಆದಷ್ಟು ಸದ್ಗತಿಯನ್ನು ಕೋರುತ್ತಾ ದೇವರ ಹತ್ರ, ಹಾಗೆ ಆ ಮೃತಪಟ್ಟವರ ಕುಟುಂಬ ಉಳಿದವರ ನೋವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ.
ಮೊಂಡಕೈ.
ಹಾಗೂ ಮುಖ್ಯವಾಗಿ ಈ ಪ್ರಕೃತಿಯ ಮೇಲೆ ಮಾನವನ ಆಟಾಟೋಪಗಳನ್ನು ನಿಲ್ಲಿಸ್ಕೊಂಡು ಎಲ್ಲವನ್ನು ರಕ್ಷಣೆ ಆಗಬೇಕು, ಪ್ರಕೃತಿಯನ್ನು ರಕ್ಷಣೆ ಮಾಡಬೇಕು. ಈ ಗಣಿಗಾರಿಕೆ ಆಗಲಿ, ರೆಸಾರ್ಟ್ಗಳಾಗಲಿ, ಬೇರೆ ಬೇರೆ ಮರ ಕಡಿಯುವುದಾಗಲಿ, ಇದನ್ನೆಲ್ಲ ಹಾಳು ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಪ್ರಕೃತಿಯನ್ನು ರಕ್ಷಣೆ ಮಾಡುವ
ಓಕೆ, ಇಷ್ಟೊತ್ತು ಶಿವ ಭಟ್ರು ಈ ಮಾತುಗಳನ್ನು ಹೇಳಿದರು. ಹಾಗೆಯೇ ನೀವು ಕೂಡ ಅಷ್ಟೇ ನಮ್ಮ ಚಾನಲ್ನಲ್ಲಿ ಬರುವಂತಹ ಕಾರ್ಯಕ್ರಮಗಳನ್ನು ವೀಕ್ಷಿಸಿ.
ನೆನಪಾಗುದಿಲ್ಲ.
2 ದಿವಸಗಳಿಂದ ನಾವು ವಯನಾಡಲ್ಲಿದ್ದೇವೆ. ಸಂಪೂರ್ಣ ವರದಿಯನ್ನು ಇಲ್ಲಿದ್ದು ಕೊಡಲಿಕ್ಕೆ ನಮ್ಮಿಂದ ಕೈಯಿಂದಾದ ಪ್ರಯತ್ನವನ್ನು ಮಾಡಿದ್ದೇವೆ. ಎಷ್ಟೋ ಮಾಧ್ಯಮಗಳು ವರದಿ ಮಾಡಿವೆ, ಆದರೆ ಮಾಧ್ಯಮಗಳು ವರದಿ ಮಾಡಿದ ಬಿಹೈಂಡ್ ಹೋಗಿ ನಾವು ಇನ್ನೊಂದಷ್ಟು ವರದಿಯನ್ನು ಇಲ್ಲಿಯ ಒಂದು ಭಯಾನಕ ದೃಶ್ಯಗಳನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ.
ಸೂಕ್ಷ್ಮ, ಅತಿ ಸೂಕ್ಷ್ಮ ವಿಚಾರವನ್ನು ಪ್ರಸ್ತುತಪಡಿಸುವಂಥ ಪ್ರಯತ್ನ ನಮ್ಮದು.
ಹಾಗೆ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಸೈನಿಕರು ತುಂಬ, ನಮ್ಮ ದೇಶದ ಸೈನಿಕರು ಹಾಗೂ ಎಲ್ಲ NDRFನವರಾಗಿರ್ಬೋದು, ಅಧಿಕಾರಿ ವರ್ಗದವರು ಎಲ್ಲರಿಗೂ ಒಂದು ಥ್ಯಾಂಕ್ಸನ್ನು, ಹ್ಯಾಟ್ಸಪ್ಪನ್ನು ಹೇಳ್ತಾ ಈ ಬ್ಲಾಗನ್ನು ಮುಗಿಸ್ತೀನಿ.
ಖಂಡಿತವಾಗಿ ಕೂಡ ಈಗ ಶಿವಭಟ್ರು ಹೇಳಿದಾಗೆ ನಮ್ಮ ದೇಶದ ಸೈನಿಕರು, ಅದರಲ್ಲಿ ಮುಖ್ಯವಾಗಿ ಇಲ್ಲಿಯ ಬ್ಯಾಂಗ್ಳೂರು ಸೆಂಟರಿಂದ ಆಗಮಿಸಿದ್ದಾರೆ ಸೈನಿಕರು, MEGಯಿಂದ ನೇವಿ ಅವರು ಬಂದಿದ್ದಾರೆ, ಹಾಗೆ NDRF, SDRF, ಆಮೇಲೆ ಇಲ್ಲಿ ಮತ್ತೆ ಉಳಿದಂತೆ ಎಲ್ಲ ಒಂದು ಜಿಲ್ಲೆಗಳಿಂದ ಸಂಘ ಸಂಸ್ಥೆಗಳು ಬಂದಿವೆ.
ನೇವಿ ಆಗಿರ್ಬೋದು, ಎಲ್ಲ ರಕ್ಷಣಾ ತಂಡ, ಸಂಘ ಸಂಘಟನೆ,
ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ.
ಅಧಿಕಾರಿ ವರ್ಗದವರು
ಅಧಿಕಾರಿ ವರ್ಗದವರು ಕೂಡ ಹಗಲಿರುಳನ್ನು ದುಡಿದಿದ್ದಾರೆ, ಇನ್ನೂ ಕೂಡ ದುಡಿತಾ ಇದ್ದಾರೆ. ಇನ್ನೂ ಎಷ್ಟು ದಿವಸ ಬೇಕಾಗ್ಬೋದು ಗೊತ್ತಿಲ್ಲ ನಾರ್ಮಲ್ ಆಗಲಿಕ್ಕೆ. ಇದೆಲ್ಲ ನಾರ್ಮಲ್ ಆಗಲಿ, ಮುಂದೆ ಕೇರಳ ವಯನಾಡಲ್ಲಿ ಮತ್ತೆ ಎಲ್ಲವೂ ಕೂಡ ವಾಪಸ್ ಬಂದು ಮುಂದಿನ ಒಂದು ವೈಭವ ಏನಿತ್ತು ವಯನಾಡಿದ್ದು, ಪ್ರಕೃತಿಯ ವೈಭವ, ಅದು ಮತ್ತೆ ಮರುಕಳಿಸಲಿ.
ಎಲ್ಲೂ
ಇಂತಹ ಒಂದು ದುರಂತ ಸಾವು ಇನ್ನು ಮುಂದೆ ಯಾವತ್ತೂ ಕೂಡ Wayanad ಮಾತ್ರ ಅಲ್ಲ, ಎಲ್ಲಿಯೂ ಕೂಡ ಅದು ಆಗದಿರಲಿ ಅಂತ ನಾನು ಹೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ.
ಇಡೀ ದೇಶದಲ್ಲಿ.
ಧನ್ಯವಾದಗಳು, ನಮಸ್ಕಾರ.